ಅವಾಗ ಹುಡುಗ ಹೇಳ್ತೈತಿ, ಬಡವ, ಇಲ್ಲ ನಮ್ಮವ್ವ ನನಗೊಂದು ನೀತಿ ಮಾತು ಕಲ್ಸ್ಯಾಳ. ಏನ್ ಕಲ್ಸ್ಯಾಳ? ಮಗ, ನೀ ಬೆಳೆದು ದೊಡ್ಡವಾಗಬೇಕಂದ್ರ ಜೀವನದೊಳಗೆ ಎಂದೂ ಪುಕ್ಕಟೆ ಇನ್ನೊಬ್ಬರು ತಿನ್ನಬೇಡ, ಇದು ಪಾಲಿಸು ಅಂತ ನಮ್ಮವ್ವ ಹೇಳಾಳ. ನಮ್ಮವ್ವ ಕಲಿಸಿದ ನೀತಿ ಮಾತಿದು. ಸಾಕಲ್ಲ ಇದು ಒಂದು ಮಂತ್ರ. ಏನು? ಜೀವನದೊಳಗ ಪುಕ್ಕಟೆ ಇನ್ನೊಬ್ಬರದು ತಿನ್ನಬಾರ್ದು. ನಮ್ಮ ಶಾಲೆ, ಕಾಲೇಜು, ವಿಶ್ವವಿದ್ಯಾಲಯಗಳಲ್ಲಿ ಇದು ಒಂದು ಮಾತು ನಾವು ಕಲಿಸಿಬಿಟ್ರೆ ಭಾರತ ಮತ್ತೆ ವಿಶ್ವಗುರು ಆಗ್ತೈತಿ, ಮತ್ತೇನು ಬೇಕಾಗಿಲ್ಲ ಅಷ್ಟೆ. ಪುಕ್ಕಟೆಯಾಗಿ ಇನ್ನೊಬ್ಬರದು ತಿನ್ನಬಾರದು. ಇದು ಒಂದು ಮಾತು ಸಾಕಲ್ಲ. When this nation becomes great, ಯಾವಾಗ ದೇಶ ದೊಡ್ಡದಾಗ್ತೈತಂದ್ರೆ ಬರೇ ಬುದ್ಧ, ಬಸವ, ಅಂಬೇಡ್ಕರ್, ನಾವು ಅಬ್ದುಲ್ ಕಲಾಂ ಇವ್ರ ಹೆಸರು ಹೇಳಿದ್ರೆ ಅಷ್ಟ 5, 6, 7, 8, 9, 10 ಮಂದಿ ಗ್ರೇಟ್ ಆದ್ರೆ ಭಾರತ ಗ್ರೇಟ್ ಆಗೋದಿಲ್ಲ. ಭಾರತದಲ್ಲಿರುವಂಥ ಪ್ರತಿಯೊಬ್ಬರು ಗ್ರೇಟ್ ಆಗಬೇಕಂದಾಗ ಭಾರತ, ಇಂಡಿಯಾ ಬಿಕಮ್ಸ್ ಗ್ರೇಟ್. ಬೇಕಲ್ಲ, ಕೈ ಸ್ವಚ್ಛ ಇರಬೇಕಾಗ್ತೈತೆ ಅದಕ್ಕ. ಒಂದಿಷ್ಟು ಅಸ್ತೇಯ ವೃತ್ತ ಇದನ್ನ ಪಾಲಿಸ್ಬೇಕು. ಏನು ಕಾನೂನುಗಳಿರ್ತಾವ ನೋಡ್ಬೇಕು, ಎಷ್ಟು ಮಜಾ ಇರ್ತಾವ. ಒಬ್ಬ ಕಳು ಮಾಡಕ್ ಹೋಗಿದ್ನಂತ ಒಂದು ಮನೆ. ಕಳು ಮಾಡಕ್ ಹೋದ ಕೂಡಲೇ ಏನಾಯ್ತು, ಇದು ಕಳು ಮಾಡಕ್ ಹೋಗಿತ್ತು, ಶಾಣೆ ಇದ್ದ ಅವನು. ಆದ್ರೆ ಮನಿ ಹೆಣ್ಮಗಳು ಬೇಷಿ ಗಡಸಿದ್ಲೆ, 100 ಕೆಜಿನೇ ಇದ್ಲೆ ಹೆಣ್ಮಗಳು. ಇದು ಕಳು ಮಾಡಕ್ ಎಲ್ಲೇ ಕೈ ಹಾಕಿತ್ತು ಟ್ರಿಜರಿಯಾಗ, ಹಿಡಿದು ಎಳೆದು ಕೆಳಗೆ ಹಾಕಿ ಎದಿ ಮೇಲೆ ಕುಂತ್ಲೆ. 100 ಕೆಜಿ ಇದ್ಲೆ. ಇದು ಆಕಿ ಕೈ ಮುಗಿತಿ, ಯಾವ ಕೈ ಮುಗಿತೀನಿ, ಹಿಂದಿನ ಮನೆ ಕಳು ಮಾಡ್ಕೊಂಡು ಬಂದಿದ್ದು ಕೊಡ್ತೀನಿ, ಮ್ಯಾಲೆ ಹೇಳ ಮೊದಲು. ಹಿಂದಿನ ಮನೆ ನಿನಗ ಕೊಟ್ಟಿರ್ತೀನಿ, ಮ್ಯಾಲೆ ಹೇಳ ಮೊದಲು. ಅವ ಅಕ್ಕಿ ಅಂತ ಮ್ಯಾಲ ಕುಂತು ಬಿಡುದಿಲ್ಲ ನಿನಗ, ಗಂಡಗಳ ಪೊಲೀಸರು ಕರ್ಕೊಂಡ್ ಬರ್ಬೇಡ ಅಂತ. ಅದು ಹೋಗಿ ಬಾಗಿಲ ಹತ್ರ ಹೋಗಿ ಆ ಕಡೆ ಈ ಕಡೆ ಹುಡುಕಾಡಕತ್ತ. ಅವ ಕಳ್ಳ ಕೇಳ, ಯಪ್ಪ ಏನ್ ಹುಡುಕಾಡಕತ್ತೀಯೋ? ಇಲ್ಲ, ನನ್ನ ಸ್ಲೀಪರ್ ಹುಡುಕಾಡಕತ್ತಿ. ನಿನ್ನ ಬಿಡು, ನನ್ನ ಅದಾವ ನೋಡು, ಹಾಕೊಂಡು ಮೊದಲು ಕರ್ಕೊಂಬೋನು. ಬಿಡುದಿಲ್ಲ ಮಾತೇ ಐತಿ ಮ್ಯಾಲ ಕುಂತಾಳ. ಪೊಲೀಸರು ಬಂದ್ರು. ಪೊಲೀಸರು ಬಂದು ಜೀವನದಾಗ ಇದನ್ನ ಇನ್ನೂ ಎಷ್ಟು ಮಗ ಕಳುವು ಮಾಡ್ಬೇಕಂತ ಮಾಡೀನಿ ಯಪ್ಪ, ಮೊದಲು ಈಕಿ ನೆಪ್ಪಿಸ್ರಿ, ಜೀವ ಉಳಿದ್ರೆ ನಾ ಕಳುವು ಮಾಡ್ಲೆ, ಜೀವ ಉಳಿದ್ರೆ ಮಾಡ್ಬೇಕಲ್ಲ. ಇಂಥ ಕಾನೂನುಗಳು ಬೇಕು ಅಂತ. ಹಿಂದ ಹಮ್ಮುರಾಬಿ ಅಂತ ಇತ್ತು ಇತಿಹಾಸದೊಳಗೆ, ಹಮ್ಮುರಾಬಿ ಕೋಡ್ ಅಂತ ಐತಿ. ಅವ ಹಿಂಗ ಮಾಡ್ತಿದ್ದ, ಯಾರ ಕೈಲಿಂದ ಬಡದಂದ್ರೆ ಕೈಯ ತೆಗೆದು ಮುಯಿಗ್ ಮುಯಿ ಅಷ್ಟೇ. ಯಾರು ಎದರಿಂದ ತಪ್ಪು ಮಾಡ್ತಾರ ಅದನ್ನ ತೆಗೆದು ಬಿಡೋದು. ಇದು ಹಮ್ಮುರಾಬಿ ಕಾನೂನು.
ಒಬ್ಬ ಸಂತನಿಗೂ ಕಾನೂನಿಗೂ ಮತ್ತು ಕರುಣೆಗೂ ಏನು ವ್ಯತ್ಯಾಸ ಅಂದ್ರ, ಕಾನೂನು ಕ್ರೂರಿಗೆ ಶಿಕ್ಷೆ ಕೊಟ್ಟರೆ ಕರುಣೆ ಕ್ರೌರ್ಯಕ್ಕೆ ಶಿಕ್ಷೆ ಕೊಡ್ತೈತಿ. ಇದು ವ್ಯತ್ಯಾಸ. ಅದಕ್ಕೆ ಕ್ರೌರ್ಯ ಹೋಗ್ಬೇಕಂದ್ರೆ ಪತಂಜಲ ಏನಂತಾನ, ಅಸ್ಥೇಯ ವ್ರತವನ್ನ ನೀ ಪಾಲನೆ ಮಾಡು. ಸ್ವಲ್ಪ ಗೊತ್ತಿರಬೇಕಲ್ಲ ಹೆಂಗ ಅಸ್ಥೇಯದ ವ್ರತ ಐತಿ. ಕಲ್ಯಾಣ ಪಟ್ಟಣದೊಳಗೊಂದು ಘಟನಾ ನಡೀತು, ಬಹಳ ಅದ್ಭುತವಾದ ಘಟನಾ ನಡೀತು. ಅಲ್ಲಮ ಪ್ರಭುದೇವರು ಕಲ್ಯಾಣಕ್ಕೆ ಬಂದರು. ಅಪ್ಪಣ್ಣ ಇದ್ದ, ಬಸವಣ್ಣನ ಮಹಾಮನೆ. ಅಲ್ಲಮ ಪ್ರಭು ಬಂದಾಗ ಬಸವಣ್ಣವರಂತಾರೆ, ಅಲ್ಲಮ ಪ್ರಭುಗಳು ನನ್ನ ಮನೆಯೊಳಗೆ ಬರ್ಬೇಕು. ಅವರು ಶರಣರು ಬಂದ್ರ ತನುವ ಬೇಡಿದಡೀವೆ, ಮನವ ಬೇಡಿದಡೀವೆ, ಧನವ ಬೇಡಿದಡೀವೆ ನಿಮ್ಮ ಶರಣರು. ಅಲ್ಲಮ ಪ್ರಭುದೇವರು ತನು ಮನ ಧನ ಅವ್ರು ಏನ್ ಕೇಳ್ತಾರ ಅದನ್ನು ಕೊಡ್ತೇನೆ ಅಂತ ಬಸವಣ್ಣ ಅಂತಾರೆ. ಎಷ್ಟು ಇಂಟ್ರೆಸ್ಟಿಂಗ್ ಐತೆ. ಭಕ್ತಿ ಭಂಡಾರಿ ಅಂತ ಯಾರು ಅನಿಸ್ಕೊಂಡಿದ್ರು ಅಂಥ ಬಸವಣ್ಣ ಅಂತಾನ, ತನುವ ಬೇಡಿದಡೀವೆ, ಮನವ ಬೇಡಿದಡೀವೆ, ಧನವ ಬೇಡಿದಡೀವೆ ನಿಮ್ಮ ಶರಣರು. ಅಲ್ಲಮ ಪ್ರಭು ಎಷ್ಟು ಸೂಕ್ಷ್ಮ ಮತಿ ನೋಡಿ. ಅವ ಅಂತಾನ, ತನು ಮನ ಧನ ನೀ ಕೊಡ್ತೀಯ ಅಂತೀಯಲ್ಲ ಬಸವಣ್ಣ, ತನು ಮನ ಧನಗಳು ಯಾರ ಒಡವೆ ನಿನ್ನೂ అని ಹೇಳಿ. ಮೇರುಗಿರಿಗಳೆಲ್ಲ ಪ್ರಮಥರೊಡವೆ, ಮೇರುಗಿರಿಗಳೆಲ್ಲ ರಜತ ಗಿರಿಗಳೆಲ್ಲವೂ ಪುರಾತನರೊಡವೆ, ಮೇರುಗಿರಿಗಳೆಲ್ಲ ಪ್ರಮಥರೊಡವೆ, ರಜತ ಗಿರಿಗಳೆಲ್ಲ ಪುರಾತನರೊಡವೆ, ಚತುರ್ದಶ ಭುವನಗಳೆಲ್ಲ ನಮ್ಮ ಲಿಂಗದೊಡವೆ, ಪೃಥ್ವಿ ಎಂಬುದು ಕತ್ತಾರನ ಕಮ್ಮಟ, ಅಚ್ಚಿನ ಮಳೆ ಬಾಣಸದ ಮನೆ, ತನು ಮನ ಧನಗಳೆಲ್ಲವೂ ನಮ್ಮ ಗುಹೇಶ್ವರ ಲಿಂಗದ ಸೊಮ್ಮು, ನೀನೇನು ಕೊಟ್ಟು ಭಕ್ತನಾದ ಹೇಳ ಬಸವಣ್ಣ.
ಮುಗ್ದತ್ತಲ್ರಿ ಈಗ ಟೈಮ್.
ನೀ ತನು ಮನ ಧನ ಕೊಡ್ತೀನಿ ಅಂತ ಹೇಳ್ತೀಯಲ್ಲ.